ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತ ಕೊಂಕಣ ಎಜುಕೇಷನ್ ಟ್ರಸ್ಟ್, ಗಿಬ್ ಬಾಲಕಿಯ ಪ್ರೌಢಶಾಲೆ, ಮಿರ್ಜಾನ್ ಕೋಡ್ಕಣಿಯ ಜನತಾ ವಿದ್ಯಾಲಯ, ಅಳವೆಕೋಡಿಯ ದಯಾನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲೂ ಯೋಗಾಸನದ ಮೂಲಕ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಡೆಸಲಾಯಿತು.
ಕುಮಟಾ ಪಟ್ಟಣದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಅಂಗಸಂಸ್ಥೆಗಳ ವಿದ್ಯಾರ್ಥಿಗಳು ವಿಶ್ವ ಯೋಗ ದಿನದ ನಿಮಿತ್ತ ಕುಮಟಾ ಪಟ್ಟಣದಲ್ಲಿ ಜಾಗೃತಿ ಜಾಥಾ ನಡೆಸಿದರು. ಜಾಥಾಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ತಿಮ್ಮಪ್ಪ ನಾಯ್ಕ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಯೋಗವು ಮಾನವನ ದೇಹವನ್ನು ಸದೃಢವಾಗಿಸುತ್ತದೆ, ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಉತ್ತಮ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ. ಯೋಗದ ಕುರಿತಾಗಿ ಎಲ್ಲರಲ್ಲಿಯೂ ಅರಿವು ಮೂಡಬೇಕಾಗಿದ್ದು, ಈ ದಿನದಲ್ಲಿ ಹೊಸ ಪ್ರಯತ್ನಕ್ಕೆ ವಿದ್ಯಾರ್ಥಿಗಳು ಮುಂದಾಗಿರುವುದು ಸಂತೋಷದ ವಿಚಾರ ಎಂದರು.
2015ರ ನಂತರ ಬಹಳ ಹೆಚ್ಚಾಗಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಯಾಕೆಂದರೆ 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಈ ಒಂದು ಯೋಗವನ್ನು ಪ್ರಪಂಚಕ್ಕೆ ಪರಿಚಯಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ಆರಂಭಿಸಿದರು. ಅದು 2015ರಿಂದ ಪ್ರತಿಯೊಂದು ವರ್ಷ ಒಂದೊಂದು ಧ್ಯೇಯವಾಕ್ಯದೊಂದಿಗೆ ಆರಂಭವಾಗಿದೆ. ಈ ವರ್ಷ ನಮಗಾಗಿ ಮತ್ತು ಸಮಾಜಕ್ಕಾಗಿ ಎಂಬ ಥೀಮಿನೊಂದಿಗೆ ನಾವು ಆಚರಣೆ ಮಾಡ್ತಿದ್ದೇವೆ. ಅಂದರೆ ಯೋಗ ನಾವು ಮಾಡೋದರಿಂದ ಸಮಾಜ ಕೂಡ ಒಳ್ಳೆಯದಾಗ್ತದೆ ಸಮಾಜಕ್ಕೆ ಅಂತ ಎನ್ನುವಂಥ ಘೋಷಣೆಯೊಂದಿಗೆ ನಾವು ಈ ವರ್ಷದ ಯೋಗ ದಿನಾಚರಣೆ ಯೋಗ ಆಚರಣೆ ಮಾಡುವುದರಿಂದ ನಾವು ಆರೋಗ್ಯವಂತವಾಗಿರಬಹುದು.
ಈ ಸಂದರ್ಭದಲ್ಲಿ ಸಿವಿಎಸ್ಕೆ ಪ್ರೌಢಶಾಲೆ ಹಾಗೂ ಸರಸ್ವತಿ ವಿದ್ಯಾಕೇಂದ್ರದ 700ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಟ್ಟಣದ ಗಿಬ್ ವೃತ್ತದಿಂದ ಸುಭಾಷ್ ರಸ್ತೆ, ಕುಮಟಾ ಪಟ್ಟಣ ಮೂಲಕ ಹಳೆ ಬಸ್ ನಿಲ್ದಾಣದವರೆಗೆ ಸಾಗಿ ಯೋಗ ಸಂದೇಶ ಸಾರಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯೋಗಾಸನದ ಹಲವು ಭಂಗಿಗಳನ್ನು ಪ್ರದರ್ಶಿಸಿದರು. ಯೋಗ ಗುರು ಸೇರಿದಂತೆ ಇನ್ನಿತರರ ಛದ್ಮವೇಷಗಳು ಗಮನ ಸೆಳೆದವು. ಟ್ರಸ್ಟ್ನ ಸಹ ಕಾರ್ಯದರ್ಶಿ ಶೇಷಗಿರಿ ಶಾನ್ಬಾಗ್, ವಿಶ್ವಸ್ತರಾದ ರಾಮಕೃಷ್ಣ ಗೋಳಿ, ವಿಧಾತ್ರಿ ಅಕಾಡೆಮಿಯ ಗುರುರಾಜ್ ಶೆಟ್ಟಿ, ಮುಖ್ಯ ಶಿಕ್ಷಕಿ ಸುಮಾ ಪ್ರಭು, ಶೈಕ್ಷಣಿಕ ಸಲಹೆಗಾರ RH Deshbhandari ಇತರರು ಇದ್ದರು. 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಗಿಬ್ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಆಚರಿಸಲಾಯಿತು. ಉದ್ಯಮಿ ಅತುಲ್ ಕಾಮತ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಯೋಗ ಮತ್ತು ಪ್ರಾಣಾಯಾಮದ ಇಂದಿನ ಅವಶ್ಯಕತೆಯನ್ನು ಒತ್ತಿ ಹೇಳಿದರು. ಬಿಇಒ ರಾಜೇಂದ್ರ ಭಟ್ ಯೋಗದ ಪ್ರಾಮುಖ್ಯತೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಮುಖ್ಯಾಧ್ಯಾಪಕಿ ಗೀತಾ ಎಂ ಪೈ ವಹಿಸಿ ವಿದ್ಯಾರ್ಥಿಗಳಿಗೆ ಹಿತವಚನ ನುಡಿದರು. ವಿದ್ಯಾರ್ಥಿಗಳು ಪ್ರದರ್ಶಿಸಿದ ವಿವಿಧ ಆಸನಗಳು ಹಾಗೂ ಸೂರ್ಯ ನಮಸ್ಕಾರ ಮನಸೂರೆಗೊಂಡವು. ಅವರಿಗೆ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕ ಶ್ರೀ ಜೇಕಬ್ ಫರ್ನಾಂಡಿಸ್ ತರಬೇತಿ ನೀಡಿದರು. ಇದೇ ಸಂದರ್ಭದಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದ ಹರ್ಷಿತಾ ಹರಿಕಾಂತ್ ಅವಳನ್ನು ಸನ್ಮಾನಿಸಲಾಯಿತು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಜೇಕಬ್ ಫರ್ನಾಂಡಿಸ್ ಸ್ವಾಗತಿಸಿದರು. ಶಿಕ್ಷಕ ಉದಯ್ ನಾಯ್ಕ್ ನಿರೂಪಿಸಿದರೆ, ಕುಮಟಾ ಎವಿ ಬಾಳಿಗ ಬಿಎಡ್ ಕಾಲೇಜಿನ ಪ್ರಶಿಕ್ಷಣಾರ್ಥಿಯಾದ ಪವಿತ್ರ ಗಾವಡಿ ವಂದಿಸಿದರು. ಶಿಕ್ಷಕ ಶಿಕ್ಷಕೇತರರು ಸಹಕರಿಸಿದರು. ಮಿರ್ಜಾನ್ ಕೊಡ್ಕಣಿ ಜನತಾ ವಿದ್ಯಾಲಯದ ಪ್ರೌಢಶಾಲೆಯ ಸಭಾಭವನದಲ್ಲಿ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪತ್ರಕರ್ತ ಮತ್ತು ಯೋಗಪಟು ಬಿಡಿ ಶಾನ್ಬಾಗ್, 2014ರ ಯುನೈಟೆಡ್ ದೇಶದ ಅಸೆಂಬ್ಲಿಯಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತಾರಾಷ್ಟ್ರೀಯ ಯೋಗದ ಕುರಿತು ಪ್ರಸ್ತಾಪಿಸಿದ್ದರು. ಅವರ ಪ್ರಸ್ತಾಪನೆಗೆ 177 ದೇಶಗಳು ಅನುಮೋದಿಸಿದ್ದರ ಫಲವಾಗಿ 2015 ಜೂನ್ 21ರಿಂದ ವಿಶ್ವ ಯೋಗ ದಿನಾಚರಣೆ ಆರಂಭವಾಗಿ ವಿಶ್ವಕ್ಕೆ ಯೋಗ ಪರಿಚಯಿಸಲ್ಪಟ್ಟಿತೆಂದು ತಿಳಿಸಿದರು.
ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಥಮವಾಗಿ ಅದಕ್ಕೆ ಪ್ರಾಧಾನ್ಯತೆಯನ್ನು ನೀಡಬೇಕು. ತಳ ಅಂದರೆ ಏನು? ತಳ ಅಂದರೆ ಆತ್ಮ ಮತ್ತು ಒಂದು ಕೊಳ ಅಂದರೆ ಚೈತನ್ಯ ಮತ್ತು ಇದು ಚಿತ್ತವೃತ್ತಿ ಅಂದರೆ ಅಲೆಗಳು. ಮನುಷ್ಯನಿಗೆ ಮೂರು ಸ್ಥಿತಿ ಇರ್ತದೆ. ಒಂದು ತಾಮಸಿಕ ಸ್ಥಿತಿ, ಮತ್ತೊಂದು ರಾಜಸಿಕ ಸ್ಥಿತಿ, ಮತ್ತೊಂದು ಸಾತ್ವಿಕ ಸ್ಥಿತಿ ಅಂತ. ತಾಮಸಿಕ ಸ್ಥಿತಿ ಹೇಗಿರ್ತದೆ ಕೇಳಿದ್ರೆ, ಅವನು ಪಶು ಸಮಾನನಾಗಿರ್ತಾನೆ. ಅಂದ್ರೆ ಬೇರೆಯವರ ಕೆಟ್ಟದನ್ನು ಬಯಸುವುದು, ಬೇರೆಯವರಿಗೆ ನೋವನ್ನು ಕೊಡುವುದು. ಈಗ ನಾವು ಇಂದಿನ ವಿದ್ಯಮಾನಗಳನ್ನ ನೋಡ್ತಾ ಇದ್ದೀವಿ, ಅವರೆಲ್ಲ ಪಶು ಸಮಾನರು. ರಾಜಸಿಕ ಸ್ಥಿತಿಯಲ್ಲಿ ಏನಿರ್ತದೆ ಕೇಳಿದ್ರೆ, ತಾನು ಬಲವಂತನಾಗಬೇಕು, ಶಕ್ತಿವಂತನಾಗಬೇಕು ಮತ್ತು ಒಂದು ಜನರನ್ನು ಆಳಬೇಕು ಅನ್ನುವಂಥದ್ದು ಒಂದು ರಾಜಸಿಕ ಸ್ಥಿತಿ. ಆಗ ಸಾತ್ವಿಕ ಸ್ಥಿತಿ ಏನಂತ ಹೇಳಿದ್ರೆ, ಅದರಲ್ಲಿ ಏನಿರ್ತದೆ? ಈ ಕೊಳದ
ಅಧ್ಯಕ್ಷತೆ ವಹಿಸಿದ್ದ ವಿಜ್ಞಾನ ಶಿಕ್ಷಕಿ ಉಮಾ ಹೆಗಡೆ, ಸಮಚಿತ್ತ ಸಮಭಾವ ಯೋಗದಿಂದ ಮಾರ ಸಾಧ್ಯವಾಗಿದ್ದು, ಯೋಗದಿಂದ ಮನಸ್ಸಿಗೆ ಉಲ್ಲಾಸ, ದೇಹಕ್ಕೆ ಚೈತನ್ಯ ನೀಡುತ್ತದೆ, ರೋಗರಹಿತ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದರು. ಯೋಗಾಸನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಸಂಘಟಿಸಿದ್ದ ದೈಹಿಕ ಶಿಕ್ಷಕ ವಿಲ್ಸನ್ ಲೀಮಾ ಪ್ರಸ್ತಾವಿಸಿದರು. ಶಾಲಾ ವಿದ್ಯಾರ್ಥಿಗಳು ಕನ್ನಡ, ಹಿಂದಿ, ಇಂಗ್ಲಿಷ್ನಲ್ಲಿ ಯೋಗದ ಕುರಿತಾದ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿಕ್ಷಕರಾದ ಗಜಾನನ ರಾಯ್ಕರ್, ಭಾರತಿ ಹೆಗಡೆ, ಸರಿತಾ ನೇತ್ರಕರ್, ವಿದ್ಯಾ ಗಾಂವ್ಕರ್, ವಿಕ್ರಮ ನಾಯ್ಕ್, ರಾಜೀವ್ ನಾಯ್ಕ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಉತ್ಸಾಹದಿಂದ ಯೋಗ ಪ್ರದರ್ಶಿಸಿ ಯೋಗ ದಿನಕ್ಕೆ ಕಳೆ ತಂದರು. ಸ್ವಾಗತ ನಿರೂಪಣೆ, ವಂದನಾರ್ಪಣೆ ಕಾರ್ಯಕ್ರಮ ವಿದ್ಯಾರ್ಥಿಗಳು ನಡೆಸಿದ್ದು ವಿಶೇಷತೆಯಾಗಿತ್ತು. ಅಳ್ವೆಕೋಡಿಯ ದಯಾನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಆನ್ಲೈನ್ ಮೂಲಕ ಯೋಗಾಭ್ಯಾಸವನ್ನು ಹೇಳಿಕೊಡುವ ಮೂಲಕ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮನೋಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳು ಈ ವಿಶೇಷ ಮಕ್ಕಳ ಜೊತೆಗೆ ಸ್ನೇಹದಿಂದ ಬೆರೆಯುವ ಮೂಲಕ ಯೋಗ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಅಲ್ಲದೆ ಈ ಶಾಲೆಯಲ್ಲಿ ಪ್ರತಿನಿತ್ಯ ಸಂಜೆ ಸಮಯದಲ್ಲಿ ಆನ್ಲೈನ್ ಮೂಲಕವೇ ಮಕ್ಕಳಿಗೆ ಯೋಗಾಭ್ಯಾಸ ಮಾಡುವುದರಿಂದ ವಿಶೇಷ ಮಕ್ಕಳ ದೈಹಿಕ ಮತ್ತು ಮಾನಸಿಕ ವಿಕಸನಕ್ಕೆ ಕಾರಣವಾಗಿದೆ ಎಂದು ಶಾಲೆಯ ಮುಖ್ಯಸ್ಥ ಸಿರಿಲ್ ತಿಳಿಸಿದರು. ಶಾಲೆಯ ಶಿಕ್ಷಕಿ ಭಾರತಿ ಹೆಗಡೆ ಸಹಕರಿಸಿದರು. ಕಾರ್ಯಕ್ರಮದಲ್ಲಿ ಮನೋಶಾಸ್ತ್ರ ವಿಭಾಗದ 25ಕ್ಕೂ ಅಧಿಕ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Canara Plus News, Kumta.